ಯವ್ವ, ಏ ಯವ್ವ,
ಯಾಕಪ್ಪ ಏನಾಯ್ತು?
ನನಗೆ 200 ರೂಪಾಯಿ ಕೊಡು.
200 ರೂಪಾಯಿ ಕೊಡು. ಎಲ್ಲಿದ್ ಕೊಡ್ಲೇಪ್ಪ? ನನ್ ಬಲ್ಲಿ ಇಲ್ಲ 200 ರೂಪಾಯಿ.
ಕೊಡು, ನಾ ಈಗ ಹೋಗ್ಬೇಕು ಮತ್ತೆ.
ನನ್ ಬಲ್ಲಿ ಇಲ್ಲಪ್ಪ. ನಿಮ್ಮ ಅಪ್ಪ 200 ರೂಪಾಯಿ ಮನಿ ಖರ್ಚಿಗತ್ತ ಕೊಟ್ಟು ಹೋಗ್ಯಾನ. ಇನ್ನ ಸಂತಿ ಮಾಡ್ಬೇಕು, ನನ್ ಬಲ್ಲಿ ರೊಕ್ಕ ಇಲ್ಲಪ್ಪ.
ನೀ ಯಾಕೆ ಚಿಂತೆ ಮಾಡ್ಲಾಕತ್ತಿದಿ? ನಾನು ಅದಕ್ಕೆ ಹೊಂಟೀನಿ. ನಿನ್ನ ಸಂತಿ ಬೇಕಲ್ಲ, ನಾ ತಂದು ಕೊಡ್ತೀನಿ ತಾನೇ ರೊಕ್ಕ ತಾ.
ಇಲ್ಲಪ್ಪ, ನಿಮ್ಮ ಅಪ್ಪ ನಿನ್ ಕೈಯಾಗ ರೊಕ್ಕ ಕೊಡ್ಬೇಡ ನಾನು. ನಿಂದ ಬರೇ ದಾರು ಕುಡ್ದಿದೆ ಕೇಳೋದಾಯ್ತು. ನೀನ್ ನೋಡ್ಕೊ, ನಾ ಸಂತಿ ಮಾಡ್ಲಾಕ್ ಕೂತೀನಿ.
ಯಾವ ರೊಕ್ಕ ಕೊಡ್ತೇವೆ ಏನ್ ಮತ್ತೊಂದ್ ಮನೆಯಿಂದ ಏನಾರು ಇದು ಮಾರ್ಲೆ? ಕೊಡು, ರೊಕ್ಕ ಕೊಡು. ನಿಮ್ಮ ಅವ್ನ್ ನಿಮ್ಮದು.
ಏನು ಇವಾರೆ ಸಂತಿ ಮಾಡ್ಕೊಂಬಾತ 200 ರೂಪಾಯಿ ಕೊಟ್ಟಿದ, ಇವಾರೆ ಕಸ್ಕೊಂಡ್ ಹೋದ. ಈ ಕಡಿ ಇವನು ಬೈತಾನ, ಈ ಕಡಿ ಇವನು ಬೈತಾನ, ಯಾರ್ ಕೈಲಾರ ಬೀಸ್ಕೊಳ್ಳುವ? ಇವ ಬಂದ್ ಏನತ್ತಾನ ಯಾರಕ್ಕೂ. ನಂದೇ ಹಣಿಬಾರ್ ಸುಮಾರ್ ಐತಿ.
ಜ್ಯೋತಿ, ಹಿಂಗ್ಯಾಕ್ ಕೂತಿ?
ಬಂದ್ರಿ? ಬರ್ರಿ ಕುಂದ್ರ ಬರ್ರಿ. ನೀರ್ ತಗೊಂಬರ್ತೀನಿ ಕುಂದ್ರ. ತೋರಿ ನೀರ್.
ಎಲ್ಲಿ ಒಂದು ಸಂತು?
ಏನಂತ ಹೇಳೋದ್ರಿ, ನೀವ್ ಮುಂಜಾನೆ ಕೆಲ್ಸಕ್ ಹೋಗೋದ್ ಅಟ್ಟೆ ತಡ ರೀ. ಹಾಸ್ಗ್ಯಾಂದ್ ಎದ್ದು ಜಗಳ ತೆಗದ್ 200 ರೂಪಾಯಿ ಇಸ್ಕೊಂಡ್ ಹೋಗ್ಯಾನ ನೋಡ್ರಿ ಮತ್ತ್ ಈಗ.
ಬಡ್ಕೊಂಡ್ ನಿನಗ ಅವನಿಗೆ ರೊಕ್ಕ ಕುಡಿಬೇಡ ಅಂತೇಳಿ ಈಗ ಕುಡಿದು ಬರ್ತಾನ ನೋಡು, ಏನ್ ಮಾಡೋದು ಈಗ?
ಮತ್ ನಾ ಏನ್ ಮಾಡ್ರಿ, ಮನ್ಯಾನ್ ಸಾಮಾನ್ ಮಾರ್ತೀನ ತಲತಾನ್ರಿ ಅವ.
ದಿನ ಹೊತ್ತು ಹೊಂಟ್ರ ಅವನ ಸಂಬಂಧಿ ದುಡಿಯೋದಾಗೈತಿ, ನಾ ಸಾಕಾಗೈತಿ ಅವನ ಕಾಲಾಗ.
ನಾ ಏನ್ ಮಾಡ್ರಿ, ಅಟ್ ಪ್ರೀತಿಲಿಂದ ಬೆಳ್ಸಿರಿ, ಅದಕ್ಕೆ ತಲಿ ಮೇಲೆ ಏರ್ ಕುಂದ್ರಲತ್ತಾನ. ನನ್ ಕಲೆ ಅಂತ್ರ ಸಂಭಾಳ್ಸಲಕ್ ಆಗಲ್ರಿ. ಏನ್ ಮಾಡ್ತೀರಿ ಮಾಡ್ರಿ ನೀವೇ.
ಆಯ್ತು ಹೋಗ್ಲಿ ಬಿಡು, ಅವ್ನು ಊಟಾರ ಮಾಡ್ಯಾನ ಏನ್ ಹಂಗೆ ಹೋಗ್ಯಾನ?
ಏನ್ ಊಟ ಮಾಡ್ತಾನ್ರಿ, 200 ರೂಪಾಯಿ ಇಸ್ಕೊಂಡ್ ಹೋಗ್ಯಾನ್ರಿ, ಊಟ ಮಾಡಿಲ್ರಿ ಅವ.
ಆಯ್ತು, ನೀ ಊಟ ಮಾಡಿ ಇಲ್ಲ?
ನಾನ್ ಮಾಡ್ತೀನಿ ಏನ್ರಿ ನೀವ್ ಬರೋತನ ಊಟ.
ಆಯ್ತು ಬಿಡು, ಅವ್ನ ಹಣಿ ಬರ್ದಾಗ ಇದ್ದಂಗ ಅಲ್ಲಿ ನಡಿ ಊಟ ಮಾಡೋಣ.
ಅಪ್ಪ ಮಲ್ಲಪ್ಪ, ಇವನೇ ನೋಡ್ಲೆ ನಮ್ಮ ಅಪ್ಪ.
ನಿಮ್ಮ ಅಪ್ಪ ಇರ್ಲಾಕ ಅಪ್ಪಗೆ ಮಲ್ಲಪ್ಪ ಅತ್ಯ.
ಮತ್ತೇನತ್ತಾರು
ಹೆಸರು ತೊಗೊಂಡು ಒದರ್ಬೇಡ ಅಲ್ಲಿ.
ಇವ್ರ ಅಪ್ಪಗಳ ಮಗನ ನನಗಾಗಿ ಏನ್ ಮಾಡ್ಯಾರ ಅವ್ರು?
ಏನ್ ಮಾಡ್ರ?
ಏನು ಏನು ಮಾಡಿಲ್ಲ. ನೀವ್ ನೋಡು ಹೆಂಗದೆ ಬಟ್ಟಿ ಗಿಟ್ಟಿ ನನಗ ಇಟ್ಟಾರ ಅವ್ನು ನೋಡವ ಇದಕ್ಕೆ ಸರ.
ಮಾಡ್ತಾರ, ಇಂದಲ್ಲ ನಾಳೆ ಮಾಡ್ತಾರ.
ಸಂತು, ಮತ್ ಕುಡಿದು ಬಂದೇನು?
ಕುಡಿಯೋಣ, ನಂದೇನೈತಿ ಇಲ್ಲಿ ಎಂಜಾಯ್.
ತಮ್ಮ ಹಂಗೆಲ್ಲಾ ಮಾಡ್ಬೇಡು, ನಿಮ್ಮ ಅಪ್ಪಗ್ ಜರ ಮರ್ಯಾದೆ ಕೊಡು.
ಯವ್ವ ನೀ ಸುಮ್ ಕುಂದ್ರು, ನಮ್ಮ ಅಪ್ಪಗೈತಿ ನನಗೈತಿ ಇವತ್ತ. ಜ್ಯೋತಿ ಹೋಗ್ ನೀವು ಒಳಗ.
ನೋಡು, ಇವ ನನ್ನ ದೋಸ್ತ, ಅವರಪ್ಪ ಹೆಂಗಿಟ್ಟ ನೋಡು, ನನಗ ನೀ ಹೆಂಗಿಟ್ಟಿ ನೋಡು, ಅವನ ಅರಿಬಿ ನೋಡು, ನನ್ನ ಅರಿಬಿ ನೋಡು. ಕಿಶಾದಾಗ ಒಂದು 1 ಲಕ್ಷ ರೂಪಾಯಿ ಫೋನ್ ಐತಿ. ನೀವು ನನಗೆ ಬರೀ 10,000 ರೂಪಾಯಿ ಫೋನ್ ಕೊಡ್ಸಲಾಗಿರಿ. ನಿಮ್ಗೆ ಏನತ್ ಮರ್ಯಾದೆ ಕೊಡ್ಬೇಕು ನಾ?
ತಮ್ಮ, ನಾವು ಬಡವರು, ಅವರು ಶ್ರೀಮಂತರು. ಅವ್ರು ಮಾಡ್ದಂಗ ನಾವು ಮಾಡಕ್ಕಾಕತಿ ನೋಡು. ನಾವು ರಗಡ್ ಮಾಡ್ಬೇಕಂತೀವಿ, ಆದ್ರೆ ನೀ ಏನ್ ಇಡಾಕತ್ತಿ? ಮನ್ಯಾಗ ಇದ್ದಿದ್ದೆಲ್ಲ ಮಾರಾಕತ್ತಿ, ತಾಯಿ ಜೋಡಿ ಜಗಳ ಮಾಡಿ ರೊಕ್ಕ ಒಯ್ಯಾಕತ್ತಿ, ದಾರು ಕುಡಿದು ಬರಾಕತ್ತಿ, ಊರಾಗ್ನೂ ವಜ್ಜೆಯಾಗಿ ನಮಗೂ ವಜ್ಜೆಯಾಗಿ. ನಿನ್ನ ಕೈ ಜೋಡಿಸ್ತೀನಪ್ಪ, ಹಂಗ ಮಾಡಕ್ ಹೋಗ್ಬೇಡ.
ಏ ಏನಲ್ಲೇ ನಿಮ್ಮ ಅಪ್ಪ ಇಟ್ಟು ಕೈ ಮುಗಿದು ಹೇಳತ್ತಾನ ಮಗನ, ಜರಾರೆ ಅಂತಕರಣ ಆದ್ ನಿನಗ.
ಏ ಮಗನ, ನಿನಗೆ ಗೊತ್ತಿಲ್ಲ, ಇಬ್ರು ಗಂಡ ಹೆಂಡತಿದೇವ್ರದ್ದು ನಾಟಕ ಅದ.
ಏನ್ ನಾಟಕ ಅದ ಮಗನ, ಎಲ್ಲ ಮಾಡೋದು ನಿನ್ ಸಲ್ಯಾಕ ಮಾಡ್ತಾರ ಅವ್ರು, ನಿನಗೇನು ಗೊತ್ತಿರ್ತದ?
ಹೇಳಪ್ಪ ತಮ್ಮ, ನೀರ್ ಒಂದಿಟ್ ಬುದ್ಧಿ ಹೇಳ. ನಾವ್ ಗಂಡ ಹೆಂಡತಿ ಎದ್ರ ಸಲಿಂದ ದುಡಿಲತ್ತೇವ್, ಅವನ್ ಸಲಿಂದ ದುಡಿಲತ್ತೇವ್. ಆದ್ರ ಅವ ತಿಳ್ಕೊಳತಿಲ್ಲಪ್ಪ, ಇದ್ದಿದ್ದೆಲ್ಲ ಮಾರಿ ಬರ್ಲತ್ತಾನ ಮನ್ಯಾಗ. ನೀರ ಸ್ವಲ್ಪ ಬುದ್ಧಿ ಹೇಳಪ್ಪ ಅವನಿಗೆ.
ಹಾಳು ಸುದ್ದಿ ಎಲ್ಲ ಹೇಳ್ಬೇಡ್ರಿ ಈಗ. ನನಗೆ ರೊಕ್ಕ ಬೇಕೀಗ ಮತ್ತೆ ಕುಡ್ಯಾಕ. ಯಾಕಂದ್ರೆ ನಿನ್ನೆ ಅವ ಕುಡ್ಸ್ಯಾನ, ಇವತ್ ನಾ ಕುಡಿಸ್ಬೇಕು.
ಈ ಸದ್ಯ ಬೇಕಂದ್ರೆ ಎಲ್ಲಿದ್ ಕೂಡ್ಲೆಪ್ಪ, ಇನ್ನ ಪಗಾರ ಕೊಟ್ಟಿಲ್ಲ, ಇದ್ದಿದ್ ಮನ್ಯಾನ ರೊಕ್ಕನೂ ಒಯ್ದು ದಾರು ಕುಡಿದು ಬಂದಿ, ಈಗ ಹ್ಯಾಂಗ ಮಾಡೋದು ಹೇಳು?
ಹೋಗಿ ಇಸ್ಕೊಂಡ ಹೋಗು.
ನಡಿ, ನಿಮ್ ದೋಸ್ತನು ಬಂದಾನಂತಿ, ಇಬ್ರು ಕೂಡ ಊಟ ಮಾಡತ್ತೀರಿ ಬರ್ರಿ.
ಏ ಅದೆಲ್ಲ ಹೇಳೋದಿಲ್ಲ, ಈಗ ರೊಕ್ಕ ಬೇಕಂದ್ರೆ ಬೇಕು ನನಗೆ ಅಟೆ. ಊಟ ಮಾಡತ್ ಊಟ ಊಟ ನೀನೇ ಮಾಡು. ಮಗ ಬೇಕಾಯ್ತು, ಹೋಗಿ ಈಗ ರೊಕ್ಕ ಇಸ್ಕೊಂಡ್ ಬಾ, ನನ್ ರೊಕ್ಕ ಬೇಕು ಅಟೆ.
ಜ್ಯೋತಿ, ಅವನಿಗೆ ಸದ್ಯ ರೊಕ್ಕ ಬೇಕಂತ, ಅವನಿಗೆ ಎಲ್ಲಾರ ಕೈಕಾಲು ಬಿದ್ದು ರೊಕ್ಕ ತಂದು ಕೊಡ್ತೀನಿ, ನೀವು ಹೋಗಿ ಊಟ ಮಾಡಿ ಹೋಗಿ.
ತಮ್ಮ, ನಿಮ್ಮ ಅಪ್ಪ ಬರತನ ಸಮಾಧಾನಲೇ ಕುಂದ್ರು. ಮಂದಿ ಓಣ್ಯಾಗ ನೋಡ್ಲತ್ತಾರೋಪ, ಹಂಗ್ಯಾಕ್ ಮಾಡಾತಿ?
ಹೋಗವ, ನೀ ಒಳಗೆ ಹೋಗು, ಏನು ಮಾತಾಡಕ್ ಹೋಗ್ಬೇಡ, ನನಗ್ ರೊಕ್ಕ ಬೇಕು ಸದ್ದ.
ಆಯ್ತ್, ನಿಮ್ಮ ಅಪ್ಪ ಬರ್ತಾನ, ಕುಂದ್ರ ಇಲ್ಲಿ.
ದೋಸ್ತ, ನೀ ಯಾವಾಗ್ನು ರಾಜ ಇದ್ದಿ, ಇಲ್ಲಿ ಕುಂಡ್ರು. ಅವನು ನನಗೆ ಯಾವಾಗ್ನು ಹಿಂಗೆ ಇಟ್ಟಾರವ್ರು, ಇಲ್ಲೇ ಕುಂಡಿರ್ತೀನಿ ನಾ.
ಏ ಇಲ್ಲಿ ಬಾ ಒಲೆ ಮ್ಯಾಗ.
ಏ ಇಲ್ಲೇ ಕುಂಡಿರ್ತೀನಿ, ಬರ್ಲಿ ನಮ್ಮ ಅಪ್ಪ ಬರ್ಲಿ ಈಗ.
ಏನು ಮಾಡೋದ್ರಿ, ಇದ್ದೊಂದು ಮಗನ ಕಾಲಾಗ ಎಲ್ಲ ಆಸ್ತಿ ಕಳ್ಕೊಂಡು ಕೂತ್ವಿ. ಇದ್ದ 2 ಎಕರೆ ಹೊಲ ಹೋಯ್ತು, ಮನೆ ಹೋಯ್ತು. ನಮಸ್ಕಾರ ಅಣ್ಣ, ನಿಮ್ಮ ಕಡೆ ಹೊಂಟಿತ್ರಿ.
ನಮಸ್ಕಾರ. ಯಾಕ್ರಿ? ಯಾಕೆ ಮಲ್ಲಪ್ಪಣ ಆರಾಮಾಗೈತೆ ಈಗ?
ಯಾಕ್ರಿ ಸೌಕರ, ನನಗೇನಾಗೈತ್ರಿ, ಒಂದು ಸ್ವಲ್ಪ ನಿಮ್ಮ ಕಡೆ ಹೊಂಟಿತ್ರಿ, ದುಡ್ಡಿನ ಅವಶ್ಯಕತೆ ಐತ್ರಿ.
ಏ ರೊಕ್ಕ ಮೊನ್ನೆ ನಿನ್ನ ಮಗ ಬಂದು 25,000 ರೂಪಾಯಿ ತೊಗೊಂಡೋಗ್ಯಾನ.
ಸೌಕರ, ನಮಗೇನು ಹೇಳಿಲ್ಲಲ್ರಿ
ಹೆಂಗೆ ಹೇಳಲ್ಲಪ್ಪ ಅವ ನಿನಗೆ? ಅಲ್ಲ, ನಿಮಗೆ ಹೆಂಗೆ ಹೇಳ್ತಾನವ? ನನಗೆ ಮನೆಗೆ ಬಂದು ಕೊಡ್ತೀನಿ ಅಂದ್ರೆ ಬ್ಯಾಡ ಅಂದ. ಇಲ್ಲ, ನಮ್ಮ ಅವ್ವ ನಮ್ಮ ಅಪ್ಪ ದವಾಖಾನ್ಯಾಗ ಅಡ್ಮಿಟ್ ಅದಾರ್ರಿ, ಅರ್ಜೆಂಟ್ ರೊಕ್ಕ ಒಯ್ಬೇಕಂತ ಹೇಳಿ 25,000 ರೂಪಾಯಿ ಒಯ್ದಾನ. ನೀವು ಅಡ್ಮಿಟ್ ಅದಿರ ಅನ್ನೋಣ ನಾ ರೊಕ್ಕ ಕೊಟ್ಟಿನಿ 25,000. ಈಗ ಅದೇ ಇಸ್ಕೊಳಕ ನಾ ಬರತ್ತೀನಿ ಮನೆಗೆ.
ಸೌಕರ, ಅದು ಏನೂ ಹೇಳಿಲ್ಲ ನೋಡ್ರಿ ನಮ್ಗೆ.
ನಡಿ, ಅವನು ಒದ್ದು ಕೇಳ್ತೀನಿ ನಡಿ, ಅವ ಎಲ್ಲಿದಾನವ?
ಸೌಕರ, ಹಂಗೆ ಮಾಡಬೇಡ್ರಿ, ಅವನಿಗೆ ಓದಿದ್ದದು ಬೇಡ, ನಿಮ್ದೇನು ಕೊಡೋದೈತಿಲ್ಲ ಕೊಡ್ತೀನಿ, ಆದ್ರೆ ಸೌಕರ ಒಂದು ಮಾತು ನನಗೆ ಕೇಳಿ ಕೊಡೋದಿತ್ತು ಅವನಿಗೆ.
ಹಾಂ, ಮತ್ತೆ ಹೆಂಗೆ ಕೇಳಣ? ದವಾಖಾನ್ಯಾಗ ಅದಾರ ಅವ್ವ ಅಪ್ಪ ಅಂತ ಹೇಳ್ಯಾನ. ನಾ ಮನೆಗೆ ಬರ್ತೀನಿ ಅಂದ್ರೆ ಬ್ಯಾಡ ಅಂದಾನ.
ಅಡ್ಮಿಟ್ ಮಾಡೀವಿ ಅವ್ವ ಅಪ್ಪಗ ಇಬ್ಬರಿಗೆ ಅಡ್ಮಿಟ್ ಮಾಡೀನ್ರಿ, ಅರ್ಜೆಂಟ್ ರೊಕ್ಕ ಬೇಕಾಗ್ಯಾವತ್ ಮನಿಗೆ ಬಂದು ರೊಕ್ಕ ಒಯ್ದಾನವ.
ಸೌಕಾರ, ನಿಮ್ಮ ಹತ್ರ ಸುಳ್ಳು ಹೇಳಿ ಅವ್ರ ರೊಕ್ಕ ತೊಗೊಂಡು ಹೋಗಿ ಇಸ್ಪಟ್ ಆಡ್ಯಾನ್ರಿ ಸೌಕಾರ ಗಣಪತಿ.
ನೋಡಿ ಏನು ಮಾಡ್ತಿ, ತಾಯಿ ತಂದಿನೂ ಅಡ್ಮಿಟ್ ಮಾಡ್ದಲ್ಲೋಪ ಅವ ಇಸ್ಪೇಟ್ ಆಡೋ ಸಂಬಂಧ. ಈಗ ಒಂದು ಕೆಲಸ ಮಾಡಿ, ಅವ್ನು ಹಿಡಿದು ಕೊಡು ನನ್ನ ಕೈಯಾಗ, ಅವನು ಒದ್ದು ವಸೂಲಿ ಮಾಡ್ತಾನ.
ಸಾಕಾಗೈತ್ರಿ ಸೌಕಾರ. ಏನೂ ಮಾಡಕ್ ಹೋಗ್ಬೇಡ್ರಿ ಸೌಕಾರ. ಇದ್ದು ಬಂಗಾರ ಇದ್ದಿದ್ದೆಲ್ಲ ಆಸ್ತಿ ಮಾರಿನ್ರಿ ಸೌಕಾರ. ದಯವಿಟ್ಟು ಅವನಿಗೇನು ಮಾಡಕ್ ಹೋಗ್ಬೇಡ್ರಿ.
ಅಲ್ಲೋ ಇಟ್ಟೆಲ್ಲ ಅಳಗಾಲ್ ಹಚ್ಚಾನ ಅಂದ್ರು ಮತ್ತೆ ಅವ್ನು ಕಾಳಜಿ ಮಾಡ್ತಿಲ್ಲ ನೀ.
ಇಲ್ರಿ ಸೌಕಾರ, ಕಳ್ಳೈತಿ ಏನೋ ಹೊಂಟೈತಿ, ಹೋಗ್ಲಿ ನೋಡೋಣ್ರಿ ಸೌಕಾರ. ಅವ್ನ ರೊಕ್ಕ ನಾ ಕೊಡ್ತೇನೆ ರೀ, ನನಗೊಂದು 500 ರೂಪಾಯಿ ಸಾಲ ಕೊಡ್ರಿ
ಈಗ ಮತ್ತೆ ನನ್ನ ಕಡೆ ಸಾಲ?
ಸೌಕಾರ. ಅವ್ನಿಗೆ ಕುಡಿಯಾಕ ಬೇಕತ್ರಿ, ಅವ್ನ ದೋಸ್ತಕ್ಕೆ ಕರ್ಕೊಂಡು ಬಂದಾನ.
ನೀ ಹಿಂಗೆ ಮಾಡಿ ಮಗನ ಕೆಡಸ್ಲತ್ತೀನಿ
ಹಂಗೆ ಅನ್ಬೇಡ್ರಿ ಸೌಕಾರ, ಏನಾರ ಮಾಡಿ 500 ರೂಪಾಯಿ ಸೌಕಾರ. 500.
ನೋಡು. ನನ್ಕಿ ಹಿರಿಯ ಮನುಷ್ಯ ಅದಿ, ದೊಡ್ಡವದಿ, ಕೈ ಮುಗಿಬೇಡ. ನೀ ಕೈ ಮುಗಿಲತ್ತಿ ಅಂತೇಳಿ ನಿನಗೆ ರೊಕ್ಕ ಕೊಡಾತಿನ ಏನ ಸರಿ, ಆ ರೊಕ್ಕ ಮಾತ್ರ ಅವನಿಗೆ ಬಿಡಂಗಿಲ್ಲ ನೋಡ್ ನಾ ಮತ್ತೆ ಹೇಳ್ತೀನಿ.
ಸೌಕಾರ ಹಂಗೆ ಮಾಡಬೇಡ್ರಿ, ಅವನಿಗೇನು ಮಾಡಕ್ಕೆ ಹೋಗ್ಬೇಡ್ರಿ. ನಾ ಏನು ಇದ್ದಿದ್ದು ನಿಮ್ಮ ಸಾಲ ತೀರಿಸ್ತೀನಿ.
ಅದೇನು ಮಾಡ್ತೇವೆ ನನಗೆ ಗೊತ್ತಿಲ್ಲ, 2 ದಿನದಾಗ ನಾನು ರೊಕ್ಕ ತಂದು ಮನೆಗೆ ಕೊಡ್ರಿ.
ಸೌಕಾರ ಹತ್ರ 25,000 ರೂಪಾಯಿ ತೊಗೊಂಡು ಏನು ಮಾಡಿರ್ಬೇಕು ಅವ? ಗಣಪತಿಗೆ ಇಸ್ಪಟ ಆಡಕ್ಕೆ ರೊಕ್ಕ ಕೇಳಿದ ನಮಗೆ, ಅವನಿಗೆ ನಾವು ಕೊಟ್ಟಿಲ್ಲ. ಆ ಸೌಕಾರ ಹತ್ರ ಸಾಲ ಸುಳ್ಳು ಹೇಳಿ ಸಾಲ ಮಾಡಿ ಇಸ್ಪಟ ಆಡ್ಯಾನ. ಹಿಂಗಾದ್ರ ಪೂರಾ ನಮಗೆ ಬೀದಿಗೆ ತರ್ತಾನೆ ಇವ. ಇವನಿಗೆ ಮದುವೆ ಮಾಡಬೇಕು.
ತರ್ತಾನ, ಯಾರ್ದಾರ ಕಾಲ್ ಹಿಡಿದು ಇವತ್ತು ರೊಕ್ಕ ತರ್ತಾನ. ಕುಡಿಯಕ್ ಹೋಗೋದು ಬರ್ತಾರ, ಎಟ್ಟಕ್ ಬರ್ತಾನ ಬರ್ಲಿ ಇವತ್ತು. ಕುಡಿಯೋದಂದ್ರ ಕುಡಿಯೋದೇ ಇವತ್ತು. ಏಯ್ ತಂದಿಲ್ಲ ರೊಕ್ಕ, ತಂದಿಲ್ಲ, ತಗೋ ರೊಕ್ಕ ತಂದಿ,
ಜೊತೆ ಏ ಜೊತೆ
ರೊಕ್ಕ ತಾಪ
ಒಂದು 3-4 ಮಂದಿ ಕೇಳ್ದಪ್ಪ, ಯಾರೂ ರೊಕ್ಕ ಕೊಡಲಿಲ್ಲ. ಕುಡಿಬೇಡಪ್ಪ, ಊಟ ಮಾಡು.
ತರ್ತೀನಿ ಅಂತ ಹೋಗಿಲ್ಲಪ್ಪ, ತೆಗಿ ರೊಕ್ಕ ತೆಗಿ.
ಕೊಡ್ರಿ ತಂದ್ರೇನ್ ರೊಕ್ಕ? ನನ್ ಜೋಡಿನ ಜಗಳ ಮಾಡ್ಯಾನ್ರಿ ಆಗಲೇ.
ಇಲ್ಲ, 3-4 ಮಂದಿ ಕೇಳ್ದೆ, ಯಾರೂ ದುಡ್ಡು ಕೊಡಲಿಲ್ಲ.
ನೀನು ನಾಟಕ ಮಾಡಬೇಡ, ನೀನು ನಾಟಕ ಮಾಡಬೇಡ. ಇಲ್ಲಲ್ಲ ನಿಮ್ಮಲ್ಲಿ ರೊಕ್ಕ ಇಲ್ಲಲ್ಲ.
ಇಲ್ಲಪ್ಪ.
ಯಾವ ತಾಳಿ ಕುಡಿಯೋದು?
ಅಲ್ಲಪ್ಪ, ಆ ತಾಳಿ ಮ್ಯಾಗನು ಕಣ್ಣು ಬಿತ್ತ.
ರೀ ತಂದ್ರೇನ್ ಕೊಟ್ಬಿಡ್ರಿ ಅವನಿಗೆ, ತಾಳಿನೂ ಬೇಡತ ನೋಡ್ರಿ ಅವ.
ರೊಕ್ಕ ಕೊಡ್ತಿರೋ ಇಲ್ಲ? ಕೊಡ್ರಿ, ಬೇಕು ನಾನು ರೊಕ್ಕ.
ಹಂಗೆ ಮಾಡಬೇಡಪ್ಪ, ಓಣ್ಯಾನ ಮಂದಿ ನೋಡಾಕತ್ತಾರ.
ನನಗೆ ರೊಕ್ಕ ಬೇಕಂದ್ರೆ ಬೇಕೇ ಸದ್ದ. ಕೂಡ್ಲಿ ಮಂದಿ ಕೂಡ್ಲಿ, ಎಟ್ಟು ಕೊಡ್ತಾರೆ ಕೂಡ್ಲಿ. ರೊಕ್ಕ ಬೇಕಾದ್ರೆ ರೊಕ್ಕ ಬೇಕು.
ಹಂಗ್ಯಾಕ್ ಮಾಡಾತಿವಪ್ಪ, ಹೇಳಿದಾರೆ ಕೇಳ.
ನಾ ಈಗ ಕುಡಿಬೇಕವ, ಬೇಕು ನಾನು ರೊಕ್ಕ.
ನನಗ್ ರೊಕ್ಕ ಬೇಕಂದ್ರ ಬೇಕಿ ಸದಾ
ಜೋಡಿ ಜಗಳ ತೆಗೆದಿರ್ಬೇಕು ನಡಿ ನೋಡು.
ಏ ನಡಿ, ಅವ್ರ ಅಪ್ಪನ ಜೋಡಿ ಜಗಳ ತೆಗೆದಿರ್ಬೇಕು ಬಹುಶಃ ಅವ್ನ್ ಸಂತು.
ನಡಿ. ಮತ್ತೆ ನಡಿ.
ಬೇಕಪ್ಪ, ರೊಕ್ಕ ಬೇಕು. ಯವ್ವ ಕೊಡ್ತೇನಿಲ್ಲ ನೀ? ನೀ ತರಾಕ್ ಹೋಗಿದ್ಯಲ್ಲ, ಯಾಕೆ ತರ್ಲಿಲ್ಲ ನೀ?
ಯಪ್ಪ, ಎಲ್ಲಿ ದುಡ್ಡು ಸಿಗಲಿಲ್ಲಪ್ಪ, ಹಂಗೆ ಮಾಡಬೇಡ
ನಿನಗ್ ರೊಕ್ಕ ಇಲ್ಲ ಅಂತಾರ?
ಅಂತೂ, ಹಂಗೆ ಮಾಡಬೇಡಪ್ಪ, ನಿನ್ನ ಕೈ ಜೋಡಿಸ್ತೀನಿ.
ತಾ ಫೋನ್ ತಾ, ನೀ ಫೋನಾರ ಒಯ್ದು ಇಡ್ತೀನಿ ಒತ್ತಿ.
ನೋಡ್ರಿ ಅಣ್ಣ, ನೀವರ ಹೇಳ್ರಿ ಹೆಂಗ್ ಮಾಡತ್ತ ನೋಡ್ರಿ ಅವ್ರ ಅಪ್ಪನ್ ಜೋಡಿ ಜಗಳ.
ಏ ಯಾಕೋ ಸಂತೋನ ಹಿಂಗ್ಯಾಕ್ ಮಾಡ್ಲತ್ತಿ? ಏನಾಗ್ಯದ ನಿನಗ? ಅಪ್ಪೊಬ್ರ ಮಗ ಅದಿ, ತಾಯಿ ತಂದೆಗೆ ಒಬ್ಬ ಅದಿ, ಚಂದಿಗೆ ಇರೋದು ಕಲಿವು. ಮಂದಿ ಜೋಡಿ ಕುಡುದು ಹಾಳ ಹಾಲಕ್ ಹೋಗ್ಬ್ಯಾಡ ಹಿಂಗ.
ಹೇಳ್ತೀರಿ ದೊಡ್ಡವ್ರ ಅದಿರಿ, ಹೇಳ್ತೀರಿ ಒಪ್ಕೋತೀನ.
ಹಾ
ಇವ್ರು ರೊಕ್ಕ ನನಗೆ ಇಲ್ಲ ತರ ಏನ್ ಮಾಡ್ತಾರ ಇವ್ರು ಗಳಿಸಿಟ್ಟು ಹೇಳ್ರಿ ನೀವು.
ಏ ಇದ್ದಿದ್ದೆಲ್ಲ ನಿನಗೆ ಮಾರೇನಲ್ಲು, ಆಸ್ತಿ ಇದ್ದಿದ್ದೆಲ್ಲ ನಿನಗೆ ಕೊಟ್ಟ ಹಾಳು ಆಗ್ಯಾರ ಅವ್ರು. ಇನ್ನ ಏನ್ ಮಾಡ್ಬೇಕು ಅವ್ರು ನಿನಗ?
ಈಗ ತಾಳಿನೂ ಬೇಡತಾನ್ರಿ ಅಣ್ಣ ಅವ.
ಚಂದಿರು. ಏ ಹ್ಯಾಂಗು ತಾಯಿ ಕೊಳ್ಳನ್ ತಾಳಿ ಮಾರದ್ರ ನಿನ್ ಕಿಮ್ಮತ್ ಬರ್ತದೇನೋ ಹುಚ್ಚ.
ಹಿರಿಯರ ನಿಮಗೊಂದ್ ಮಾತು ಹೇಳ್ತೀನಿ ನಾ, ತಂದೆ ತಾಯಿ ಅದಾರಲ್ಲ ಅವ್ರು ಗಳಿಸಿ ಯಾರಿಗೆ ಇಡೋರ್ ಅದಾರ?
ಹ್ಮ್ ಹೌದು, ಎಲ್ಲ ನಿನಗೆ ಹಾಳಾಗ್ಯಾರಲ್ಲ ಅವ್ರು. ಇನ್ನ ಏನ್ ಇಡು ಅಂದೆ ಅವ್ರಿಗೆ?
ಏನೈತಿ ಅಂತ ಹೇಳಿ ಏನೈತಿ
ನನಗ ಬೇಕಂದ್ರ ಬೇಕಪ್ಪ ರೊಕ್ಕ, ನೀವೇನ್ ಬೇಕಾದ್ ಹೇಳ್ರಿ, ನಾ ಕೇಳಂಗಿಲ್ಲ ಅಂದ್ರೆ ಕೇಳಂಗಿಲ್ಲ ಇವತ್ತು.
ಈಗ ನಾವ್ ಗಂಡ ಹೆಂಡತಿ ಸಾಯದ್ ಒಂದಿನ ಕೆಲ್ಸ ಆಯ್ತ್ ನೋಡ್ರಿ ಅಣ್ಣ ಇವ್ನ್ ಕಾಲಾಗ.
ಹಂಗೇನ್ ಮಾಡ್ಬೇಡ್ರಿ, ಇದ್ರ ಸೌಕರ ಒಂದ್ 100 ರೂಪಾಯಿ ಕೊಡ್ರಿ ಹೋಗ್ಲಾಕ ಕಡೆ ಏನ್ರಿ. ಕುಡುದ್ ಮ್ಯಾಗ ಏನ್ರಿ ಇನ್ ಮ್ಯಾಗ ಬಂದು ಚಂದಿಗೆ ಇರೋದ್ ಕಲಿ ಏನ.
ಕೊಡ್ರಿ 100 ರೂಪಾಯಿ ಕೊಡಿ ಬಿಡ್ರಿ ಹೋಗಲಕ್ಕ ಕಡೆ.
ನಾ ಬಾಳೋದಿ ಸಂಸಾರ ಮಾಡೋದಿ ಹ್ಯಾಂಗು ಸಂತು.
ತಗೋರಪ್ಪ, ನೀ ತಾಳಿ ಬಡೋದು ಬೇಡ ಏನು ಬೇಡ, ಏನಾರ ಮಾಡ್ಕೋತ ಹೋಗ ಆ ಕಡೆ. ತಾಯಕ ನಿಮ್ಮ ಅಪ್ಪನ ಫೋನ್
ಬಿಡು ಬಿಡು.
ತಾ.
ಹೋಲ್ ಬಿಡ್ರಿ ಮಲ್ಲಪ್ಪನಾರ, ಅವನಿಗೊಂದು ಚೆನ್ನಾಗಿ ಒಂದ್ ಹೆಣ್ಣು ನೋಡ್ಕಿಸಿಂದ ನಗನ ಮಾಡ್ರಿ, ಈಗರೆ ಮೆಟ್ಟಿಗೆ ಹತ್ತಾನು.
ನೋಡೋಣ್ರಿ, ಅದು ಒಂದೇ ಉಳ್ದೈತಿ.
ಹ್ಞೂ ರೀ.
ನಡಿ,
ಅದಿಟ್ ಮಾಡಿ ನೋಡ್ರಿ.
ಹಾಂ.
ಆಯ್ತು.